ಕಣ್ಣಿನ ಸುತ್ತ ಮಸಾಜ್ ಮಾಡಿ. ತ್ರೀ ಲೇಯರ್.
ಓಕೆ.
ಇಲ್ಲಿ ನೋಡಿ, ಫಸ್ಟ್ ಇನ್ಸೈಡ್ ಐಬ್ರೋಕ್ಕೆ ಒಳಗಡೆ ಈ ಥರ 10 ರೌಂಡ್ಸ್ ಪ್ರೆಸ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಪ್ರೆಸ್ ಮಾಡಿದ್ಮೇಲೆ ಬಿಸಿ ಮಾಡಿ ಹಿಂಗಿಟ್ಕೋಬೇಕು ಕಪ್ಪು ಶೇಪಲ್ಲಿ, ಆಯಿತಾ? ಆಮೇಲೆ ಐಬ್ರೋ ಮೇಲೆ 10 ರೌಂಡ್ಸ್ ಮಾಡಬೇಕು ಈ ಥರ.
ಹ್ಞೂ ಹ್ಞೂ ಹ್ಞೂ
10 ರೌಂಡ್ಸ್ ಮಾಡಿ ಮತ್ತೆ ಬಿಸಿ ಮಾಡಬೇಕು.
ಹ್ಞೂ
ಅದಾದಮೇಲೆ ವೈಡ್ ಆ್ಯಂಗಲ್ ಮೇಲ್ಗಡೆ ದೊಡ್ಡ ಸರ್ಕಲಲ್ಲಿ ಈ ಥರ 10 ರೌಂಡ್ಸ್ ಮಾಡಬೇಕು.
ಹ್ಞೂ ಹ್ಞೂ
10 ರೌಂಡ್ಸ್ ಮಾಡಿ ಮತ್ತೆ ಬಿಸಿ ಮಾಡಬೇಕು.
ಓಕೆ.
ಇಷ್ಟು ಮಾಡಿ ಮಗುಗೆ ಒಂದು 20 ಸತಿ ಬ್ಲಿಂಕು
ಹಾಂ ಹ್ಞೂ
ಮತ್ತು 20 ಸತಿ ಸ್ಕ್ವೀಸು.
ಸೂಪರ್.
ಇಷ್ಟು ಈ ಎಕ್ಸಸೈಸ್ ಎಲ್ಲ ಮಾಡೋದಕ್ಕೆ ನಿಮಗೆ 4ರಿಂದ 5 ನಿಮಿಷ ಟೈಮ್ ತಗೊಳುತ್ತೆ.
ಹ್ಞೂ ಹೌದು. ಹ್ಞೂ
ಬೆಳಿಗ್ಗೆ ಸಂಜೆ ಈ ಎಕ್ಸಸೈಸ್ ಮಾಡಿಸಿ, ಈ ಕಲರ್ ಹಾಕಿ, ಲಿವರ್ಗೆ ಸ್ಟ್ರೆಂಥನ್ ಆಗೋದಕ್ಕೆ ಅಕ್ಯುಪ್ರೆಷರ್ ಮಾಡಿ, ದೇಹಕ್ಕೆ ಬಿಸಿಲು ನುಗ್ಗಿಸಿ, ವಿತಿನ್ 6 ಮಂತ್ಸ್ ಒಳಗಡೆ ನಿಮ್ಗೆ ಕನ್ನಡಕ್ಕೆ ಇರಲ್ಲ.
ಹ್ಞೂ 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 ಹ್ಞೂ
ಅದು ಮಕ್ಕಳಲ್ಲಿರ್ಬೋದು, ದೊಡ್ಡವರಲ್ಲಿರ್ಬೋದು, ಯಾರೇ ಆಯ್ತು ಇದನ್ನು ಮಾಡಿ ಅದ್ಭುತವಾದ ರಿಸಲ್ಟ್.
ಎಸ್, ಅದ್ಭುತವಾದ ರಿಸಲ್ಟ್ ಕೂಡ ಸಿಗುತ್ತೆ ಈ ಬಣ್ಣ ಚಿಕಿತ್ಸೆಯಲ್ಲಿ. ಏನು ಇವಾಗ ಡಾಕ್ಟರ್ ಬಸವರಾಜ್ ಅವರು ಸರ್ ಹೇಳಿದ್ರು, ಈ ಥರದ ನೂರಾರು ಕಾಯಿಲೆಗಳಿಗೆ ಪರಿಹಾರ ಈ ಒಂದು ಪುಸ್ತಕದಲ್ಲಿದೆ ಇರುತ್ತೆ. ಇದರ ಜೊತೆಗೆ ನೀವು ಬುಕ್ ಮಾಡಿದಾಗ ಕಲರ್ ಪೆನ್ಸಿಲ್ಗಳು ಕೂಡ ಬರುತ್ತೆ. ಸೊ ಜೊತೆನಲ್ಲೇ ಬರುತ್ತೆ. ಆಗ ಯಾವ ಕಾಯಿಲೆಗೆ ಎಲ್ಲೆಲ್ಲಿ ಯಾವ ಯಾವ ಬಣ್ಣ ಹಚ್ಕೊಳ್ಬೇಕು, ಸೊ ನಿಮ್ದು ಯಾವ ಆರ್ಗನ್ನ ಸ್ಟ್ರೆಂತ್ ಮಾಡಬೇಕು, ಯಾವ ಕಾಯಿಲೆನ ಗುಣಮುಖ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ, ಅದನ್ನು ಮಾಡ್ಕೊಳ್ಳಿ. ಸೊ ಡಾಕ್ಟರ್ ಬಸವರಾಜ್ ಅವರ ಕನಸು ಏನಂತಂದ್ರೆ ಪ್ರತಿ ಮನೆ ಮನೆಯಲ್ಲೂ ಕೂಡ ಒಬ್ಬೊಬ್ಬ ಡಾಕ್ಟರ್ ಇರಬೇಕು. ಅಂದ್ರೆ ಈ ಥರ ಒಂದು ಪುಸ್ತಕ ಇರಬೇಕು, ಬಣ್ಣದ ಪೆನ್ಸಿಲ್ಗಳಿರಬೇಕು, ನಿಮ್ಮ ಕಾಯಿಲೆನ ನೀವೇ ವಾಸಿ ಮಾಡ್ಕೊಳ್ಬೇಕು ಅನ್ನೋದು ಅದ್ಭುತವಾದ ಆವಿಷ್ಕಾರ ಇದು.